Hello friends, welcome to my channel. ಮನೆಯಲ್ಲಿ ನಾವು ವೇಸ್ಟ್ ಅಂತ ಬಿಸಾಕುವ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಗಿಡಗಳಿಗೆ ಬೇಕಾದ ಬೆಸ್ಟ್ ಫರ್ಟಿಲೈಸರ್ಗಳನ್ನು ಯಾವ ರೀತಿ ರೆಡಿ ಮಾಡಿಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಇದು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಗಿಡಗಳಿಗೆ ಕೆಮಿಕಲ್ ಫರ್ಟಿಲೈಸರ್ ಹಾಕುವುದಕ್ಕಿಂತ ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನ ಜಾಸ್ತಿ ಹಾಕಿದರೆ ಒಳ್ಳೆಯದು. ಕೆಮಿಕಲ್ ಫರ್ಟಿಲೈಸರ್ನ ಹಾಕುವಾಗ ಟೈಮ್ ಟು ಟೈಮ್ ಹಾಕಬೇಕಾಗುತ್ತೆ. ನಾವೇ ಮನೆಯಲ್ಲಿ ಮಾಡಿದ ಫರ್ಟಿಲೈಸರನ್ನು ಹಾಕುವಾಗ ನಾಲ್ಕೈದು ದಿವಸ ಹೆಚ್ಚು ಕಡಿಮೆಯಾದರೂ ಗಿಡಗಳಿಗೆ ಏನೂ ಪ್ರಾಬ್ಲಮ್ ಆಗುವುದಿಲ್ಲ. ನಾನು ನನ್ನ ಗಿಡಗಳಿಗೆ ಕೆಮಿಕಲ್ ಫರ್ಟಿಲೈಸರ್ನ ಜಾಸ್ತಿಯಾಗಿ ಯೂಸ್ ಮಾಡುವುದಿಲ್ಲ. ನಾನು ಮನೆಯಲ್ಲೇ ಮಾಡಿದಂತಹ ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನೇ ಜಾಸ್ತಿ ಹಾಕ್ತೀನಿ. ಅದು ಯಾವ್ಯಾವುದು ಅಂತ ನೋಡೋಣ. ಹಣ್ಣನ್ನು ತಿಂದು ಸಿಪ್ಪೆಯನ್ನು ಬಿಸಾಕುವ ಬದಲು ಅದನ್ನು ನಾವು ಗಿಡಕ್ಕೆ ಹಾಕ್ಕೊಳ್ಬಹುದು. ಹಾಗೆಯೇ ನಾವು ಪೂಜೆಗೆ ಯೂಸ್ ಮಾಡಿದ ಹೂವನ್ನು ಕೂಡ ಗಿಡಕ್ಕೆ ಹಾಕ್ಕೊಳ್ಬಹುದು. ಈ ರೀತಿ ನಾವು ಹೂವನ್ನು ಹಾಕೋದ್ರಿಂದ ಅದು ಮಣ್ಣಲ್ಲೇ ಡಿಕಂಪೋಸ್ ಆಗಿ ಗಿಡಕ್ಕೆ ಬೇಕಾದ ಫರ್ಟಿಲೈಸರ್ ಆಗ್ತದೆ. ಇದರಿಂದ ಗಿಡವೂ ಕೂಡ ಚೆನ್ನಾಗಿ ಬೆಳೀತದೆ. ಹಣ್ಣಿನ ಸಿಪ್ಪೆಯನ್ನು ಒಣಗಿಸಿಬಿಟ್ಟು ಅದನ್ನು ಪೌಡರ್ ಮಾಡಿ ಅದನ್ನು ಕೂಡ ನಾವು ಗಿಡದ ಬುಡಕ್ಕೆ ಹಾಕ್ಕೊಳ್ಬಹುದು. ಅಕ್ಕಿ ತೊಳೆದ ನೀರನ್ನು ಕೂಡ ನಾವು ಗಿಡಕ್ಕೆ ಹಾಕ್ಕೊಳ್ಬಹುದು. ಅಕ್ಕಿ ತೊಳೆದ ನೀರಲ್ಲಿ ಅನೇಕ ಪೋಷಕಾಂಶಗಳಿರ್ತವೆ. ಇದು ಕೂಡ ನಮ್ಮ ಗಿಡದಲ್ಲಿ ಹೂವು ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ಗಿಡವೂ ಕೂಡ ಚೆನ್ನಾಗಿ ಬರ್ತದೆ. ಇದರಿಂದ ಮಣ್ಣಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಕೂಡ ಜಾಸ್ತಿ ಆಗ್ತವೆ. ಗಿಡ ಹೆಲ್ದಿಯಾಗಿ ಹಾಗೆ ಸ್ಟ್ರಾಂಗ್ ಆಗಿ ಬೆಳೀಲಿಕ್ಕೆ ಪ್ರಮುಖವಾಗಿ ಬೇಕಾಗಿರುವ ಪೋಷಕಾಂಶ ಅಂತ ಹೇಳಿದರೆ ಕ್ಯಾಲ್ಸಿಯಂ. ಇದು ನಮಗೆ ಜಾಸ್ತಿಯಾಗಿ ಎಗ್ಶೆಲ್ನಲ್ಲಿ ಸಿಗ್ತದೆ. ಈ ಥರ ಎಗ್ಶೆಲನ್ನು ಪೌಡ್ರ್ ಮಾಡಿ ನಾವು ಹದಿನೈದು ದಿವಸಕ್ಕೊಮ್ಮೆ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬೆಳೀತದೆ, ಹಾಗೆ ಗಿಡ ಹೆಲ್ದಿಯಾಗಿ ಕೂಡ ಇರ್ತದೆ. ಎಗ್ಶೆಲ್ ಪೌಡ್ರನ್ನು ಹಾಕೋದ್ರಿಂದ ಮಣ್ಣಿನಲ್ಲಿರುವ ಪಿ ಹೆಚ್ ಲೆವೆಲ್ ಸಮಸ್ಥಿತಿಯಲ್ಲಿ ಇರ್ತದೆ. ಮಣ್ಣಿನ ಪಿ ಹೆಚ್ ಲೆವೆಲ್ ಕರೆಕ್ಟಾಗಿದ್ದರೆ ಗಿಡಗಳು ಕೂಡ ಚೆನ್ನಾಗಿ ಬೆಳೀತವೆ ಹಾಗೂ ಯಾವಾಗಲೂ ಗಿಡದಲ್ಲಿ ಹೂವು ಬರ್ತಾನೆ ಇರ್ತದೆ. ತರಕಾರಿ ಸಿಪ್ಪೆಗಳನ್ನು ಯೂಸ್ ಮಾಡಿಕೊಂಡು ಕಾಂಪೋಸ್ಟನ್ನು ಕೂಡ ಮಾಡ್ಕೊಳ್ಬಹುದು. ಕಾಂಪೋಸ್ಟ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂತಾದರೆ ಈ ಥರ ನಾವು ಪಾಟಿಗೆ ಅಥವಾ ಮಣ್ಣಿಗೆ ತರಕಾರಿ ಸಿಪ್ಪೆಯನ್ನು ಡೈರೆಕ್ಟಾಗಿ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಮಣ್ಣನ್ನು ಹಾಕಿದರೆ ಇದು ಹದಿನೈದು ದಿವಸದಲ್ಲಿ ಡಿಕಂಪೋಸ್ ಆಗಿ ಒಂದು ಒಳ್ಳೆಯ ಕಾಂಪೋಸ್ಟಾಗಿ ರೆಡಿಯಾಗ್ತದೆ.
ನೆಲದಲ್ಲಿ ನೆಟ್ಟಂತಹ ಗಿಡಗಳಿಗೆ ತರಕಾರಿ ಸಿಪ್ಪೆಗಳನ್ನು ಹಾಕೋದ್ರಿಂದ ಅದು ಬೇಗನೆ ಡಿಕಂಪೋಸ್ ಆಗ್ತದೆ. ಟೀ ಮಾಡಿದ ನಂತರ ಬಿಸಾಕುವ ಟೀ ಪೌಡರನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಅದನ್ನು ಒಣಗಿಸಿ ಇಟ್ಕೊಂಡ್ರೆ ಅದನ್ನು ಕೂಡ ಫರ್ಟಿಲೈಸರ್ ಆಗಿ ನಾವು ಯೂಸ್ ಮಾಡ್ಕೊಳ್ಬಹುದು. ಹೀಗೆ ಒಣಗಿಸಿ ಇಟ್ಕೊಂಡ್ರೆ ಪೌಡ್ರನ್ನು ಹದಿನೈದು ದಿವಸಕ್ಕೊಮ್ಮೆ ಎರಡರಿಂದ ಮೂರು ಸ್ಪೂನಷ್ಟು ಹಾಕಿದರೆ ಗಿಡದಲ್ಲಿ ಹೂವು ಕೂಡ ಚೆನ್ನಾಗಿ ಬರ್ತದೆ, ಗಿಡ ಕೂಡ ಹೆಲ್ದಿಯಾಗಿ ಬೆಳೆಯುತ್ತದೆ. ಟೀ ಅಥವಾ ಕಾಫಿ ಪೌಡ್ರನ್ನು ಡೈರೆಕ್ಟಾಗಿ ಕೂಡ ಹಾಕ್ಕೊಳ್ಬೋದು, ಒಣಗಿಸಿ ಹಾಕ್ಕೊಳ್ಬೇಕಂತೇನಿಲ್ಲ. ಇದನ್ನು ನಾವು ಡೈಲಿ ಒಂದೊಂದು ಗಿಡಕ್ಕೆ ಹಾಕ್ಕೊಳ್ತಾ ಬರ್ಬೋದು. ಟೀ ಪೌಡರನ್ನು ಹದಿನೈದು ದಿವಸಗಳ ಕಾಲ ನಾವು ಸ್ಟಾಕ್ ಮಾಡಿ ಇಟ್ಕೊಂಡು ನಂತರ ಅದನ್ನು ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಮಾಡಿ ಹಾಕ್ಕೊಳ್ಬಹುದು. ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಇಷ್ಟು ತೆಳುವಾಗಿ ಮಾಡಿಕೊಂಡು ಎಲ್ಲ ಗಿಡದ ಬುಡಕ್ಕೂ ಹಾಕ್ಕೊಳ್ಬಹುದು. ಇಂಡೋರ್ ಪ್ಲ್ಯಾಂಟ್ಗಳಿಗೂ ಹಾಕ್ಕೊಳ್ಬೋದು, ಹಾಗೆ ಫ್ಲವರಿಂಗ್ ಪ್ಲ್ಯಾಂಟ್ಗಳಿಗೂ ಕೂಡ ನಾವು ಅದನ್ನು ಹಾಕ್ಕೊಳ್ಬಹುದು. ಈರುಳ್ಳಿ ಸಿಪ್ಪೆಯನ್ನು ಒಂದು ದಿನ ನೀರಲ್ಲಿ ನೆನೆಸಿ ಇಟ್ಟು ನಂತರ ಅದಕ್ಕೆ ಎರಡರಷ್ಟು ನೀರನ್ನು ಹಾಕಿ ಗಿಡಗಳಿಗೆ ಹಾಕ್ಕೊಳ್ಬೇಕು. ಇದರಲ್ಲಿ ಸಲ್ಫರ್ ಅಂಶ ಇರುವುದರಿಂದ ಇದು ಬೆಸ್ಟ್ ಪೆಸ್ಟಿಸೈಡ್ ಆಗಿ ಕೆಲಸ ಮಾಡುತ್ತೆ. ಇದರ ಸ್ಮೆಲ್ಗೆ ಕೀಟಗಳು ಸಹ ಗಿಡಕ್ಕೆ ಬರುವುದಿಲ್ಲ. ಇದು ಕೀಟನಾಶಕವಾಗಿಯೂ ಕೂಡ ಕೆಲಸ ಮಾಡ್ತದೆ. ಪೊಟ್ಯಾಷಿಯಂ, ರಂಜಕ ಮತ್ತು ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರೋದ್ರಿಂದ ಗಿಡಗಳ ಬೆಳವಣಿಗೆಗೆ ಹಾಗೂ ಹೂವು ಬರಲಿಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಈರುಳ್ಳಿ ಸಿಪ್ಪೆಯನ್ನು ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ. ಹಾಗೆಯೇ ಮಣ್ಣಿನಲ್ಲಿರುವ ಪಿ ಎಚ್ ಲೆವೆಲನ್ನು ಇದು ಕಂಟ್ರೋಲ್ ಮಾಡುತ್ತೆ. ಇನ್ನೊಂದು ಬೆಸ್ಟ್ ಲಿಕ್ವಿಡ್ ಫರ್ಟಿಲೈಸರ್ ಅಂತಂದರೆ ಬನಾನಾ ಪೀಲ್ ಫರ್ಟಿಲೈಸರ್. ಬಾಳೆಹಣ್ಣಿನ ಸಿಪ್ಪೆಯನ್ನು ಒಂದು ದಿವಸ ಅಥವಾ ಎರಡು ದಿವಸ ನೀರಲ್ಲಿ ನೆನೆಸಿ ಇಟ್ಬಿಟ್ಟು ಅದನ್ನು ನಾವು ಗಿಡಕ್ಕೆ ಹಾಕ್ಕೊಳ್ಳುವಂಥದ್ದು.
ಇದರಲ್ಲಿ ಪೊಟ್ಯಾಷಿಯಂ ಹಾಗೂ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರೋದ್ರಿಂದ ಗಿಡಗಳ ರೂಟ್ ಕೂಡ ಚೆನ್ನಾಗಿ ಡೆವಲಪ್ ಆಗುತ್ತೆ, ಗಿಡಗಳು ಚೆನ್ನಾಗಿ ಬೆಳೀತವೆ, ಹೂವು ಕೂಡ ಚೆನ್ನಾಗಿ ಬರಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಮಣ್ಣಿನಲ್ಲಿರುವ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗಿ ಗಿಡ ಹೆಲ್ದಿಯಾಗಿ ಬೆಳೆಯಲು ಇದು ಹೆಲ್ಪ್ ಮಾಡ್ತದೆ. ಬಾಳೆಹಣ್ಣಿನ ಸಿಪ್ಪೆಯನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಡೈರೆಕ್ಟಾಗಿ ಕೂಡ ಹಾಕ್ಕೊಳ್ಬಹುದು. ಅದು ಮಣ್ಣಿನಲ್ಲಿ ಡಿಕಂಪೋಸ್ ಆಗಿ ಕಾಂಪೋಸ್ಟ್ ಆಗ್ತದೆ. ದಾಸವಾಳ ಗಿಡಗಳಿಗೆ ಈ ಬನಾನಾ ಪೀಲ್ ಫರ್ಟಿಲೈಸರನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತದೆ. ಹದಿನೈದು ದಿವಸಕ್ಕೊಮ್ಮೆ ನಾವು ಹಾಕ್ಕೊಂಡ್ರೆ ಸಾಕಾಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರುವಷ್ಟು ಫರ್ಟಿಲೈಸರ್ಗಳನ್ನು ಇದರಲ್ಲಿ ಹೇಳಿದ್ದೀನಿ. ನಾನು ಕೂಡ ಇದೇ ಫರ್ಟಿಲೈಸರ್ನ ನನ್ನ ಗಿಡಕ್ಕೆ ಹಾಕ್ತೀನಿ, ಇದೇ ಟಿಪ್ಸನ್ನು ಫಾಲೋ ಮಾಡ್ತೀನಿ. ನೀವು ಕೂಡ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ರಿಸಲ್ಟ್ ಸಿಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.